ಎಲ್ಲ ನನ್ನ ಪ್ರೀತಿಯ ಸ್ಪರ್ಧಾರ್ಥಿಗಳಿಗೆ ನಮಸ್ಕಾರಗಳು. ಇಂದಿನ ಅಧ್ಯಾಯದಲ್ಲಿ ನಾಲ್ಕು ಮತ್ತು ಒಂದು ಐದನೇ ಒಂದು ಅಧ್ಯಾಯವನ್ನು ನೋಡೋಣ. ನಾಲ್ಕು ಮತ್ತು ಐದನೇ ಅಧ್ಯಾಯದಲ್ಲಿ mirror image and water image ನೋಡೋಣ. mirror image ಅಂದರೆ ಕನ್ನಡಿಯ ಪ್ರತಿಬಿಂಬ, water image ಅಂದರೆ ನೀರಿನ ಪ್ರತಿಬಿಂಬ. ನಾವು ಕನ್ನಡಿಯ ಪ್ರತಿಬಿಂಬ ಮತ್ತು ನೀರಿನ ಪ್ರತಿಬಿಂಬವನ್ನ ಈ ಒಂದೇ ಒಂದು ಅಧ್ಯಾಯದಲ್ಲಿ ನೋಡೋಣ. ಎರಡೂ ಅಧ್ಯಾಯಗಳನ್ನ ಈ ಒಂದೇ ಒಂದು ಕ್ಲಾಸಿನಲ್ಲಿ ನೋಡೋಣ. ಈ ಕ್ಲಾಸಿನಲ್ಲಿ ಯಾವ ರೀತಿ ನಾವು ಈ mirror image ಮತ್ತು water image ಅನ್ನ ಕಂಡುಹಿಡಿಬೇಕಂತ ಹೇಳ್ಕೊಡ್ತೀನಿ ನೋಡ್ರಿ. ಈಸಿ ಇದೆ, ಇದರಷ್ಟು ಈಸಿ ಯಾವುದೂ ಇಲ್ಲ. ಈ ಒಂದು ಅಧ್ಯಾಯದಷ್ಟು ಯಾವುದೂ ಈಸಿ ಇಲ್ಲ. ಪ್ರತಿ ಒಂದು ಅಧ್ಯಾಯಕ್ಕಿಂತ ಇದು ಫುಲ್ ಇಂಪಾರ್ಟೆಂಟು ಆಯಿತು ಮತ್ತು ಈಸಿ ಇರುವಂಥದ್ದು. ಅಂದರೆ ಎಕ್ಸಾಮ್ಗೆ ಎಸ್ ಎಷ್ಟೋ ಎಸ್ ಎಸ್ ಸಿ ಎಕ್ಸಾಮ್ಗೆ ಎಷ್ಟೋ ಕ್ವಶನನ್ನು ಕೇಳಿದ್ದಾರೆ. ಅಂದರೆ ಪ್ರತಿಯೊಬ್ಬರು ವಿದ್ಯಾರ್ಥಿಯು ಸ್ವಲ್ಪ ಮಿಸ್ಟೇಕ್ ಮಾಡಿ ಬರ್ತಾರೆ. ಅಂದರೆ ಇದನ್ನು ಸ್ವಲ್ಪ ಇಲ್ಲಿ ಹಚ್ಚೋದಾಗಲಿ, ಇಲ್ಲಿ ಹಚ್ಚೋದಾಗಲಿ, ಒಂದು ಇಲ್ಲಿ ಹಚ್ಚೋದಾಗಲಿ, ಇದನ್ನು ಇಲ್ಲಿ ಹಚ್ಚೋದಾಗಲಿ, ಈ ರೀತಿ ಮಿಸ್ಟೇಕ್ ಆಗಿ ಮಾಡಿ ಬರ್ತಾರೆ. ಅದನ್ನು ಮಿಸ್ಟೇಕ್ ಆಗಬಾರ್ದು ಅಂತಂದರೆ ಅಂದರೆ ನಾವು ಒಂದು ರಫ್ ಹಾಳೆಯಲ್ಲಿ ನೀವು ದಿನನಿತ್ಯ ಪ್ರಾಕ್ಟೀಸ್ ಮಾಡಿದ್ರೆ ಒಂದು ಯಾವುದೂ ಸಮಸ್ಯೆ ಆಗಲ್ಲ. ಇದನ್ನು ಯಾವ ರೀತಿ ಬಿಡಿಸ್ಬೇಕಂತ ಹೇಳ್ಕೊಡ್ತೀನಿ ನೋಡ್ರಿ. ಇಲ್ಲಿ ಮೊದಲು ನಾವು ಈ ಒಂದು ಉದಾಹರಣೆಯನ್ನು ನೋಡೋಣ, ಯಾವ ರೀತಿ ಕೊಟ್ಟಿದ್ದಾರೆ, ಅದನ್ನು ನಾವು ಯಾವ ರೀತಿ ಬಿಡಿಸ್ಬೇಕಂತ. ಈ ಒಂದು ಉದಾಹರಣೆಯನ್ನ ಇದನ್ನ mirror image ಆಗಿ ಮಾಡಬೇಕಾದ್ರೆ, ಕನ್ನಡಿಯ ಪ್ರತಿಬಿಂಬ ಮಾಡಬೇಕಾದ್ರೆ ನಾವು ರೈಟ್ ಟು ಲೆಫ್ಟ್. ಮೊದಲು ನಾವು ನಿಮಗೆ ಎರಡು ಒಂದು ನಿಮಗೆ mirror image ಮತ್ತು water image ಯಾವ ರೀತಿ ಇರ್ತಾ ಇದೆ ಅಂತ. ಅಂದರೆ ಈಗ ನಾವು mirror image ಅನ್ನು ಯಾವ ರೀತಿ ಮಾಡಬೇಕು, water image ಅನ್ನು ಯಾವ ರೀತಿ ಮಾಡಬೇಕಂತ ಹೇಳ್ಕೊಡ್ತೀನಿ ನೋಡ್ರಿ. ನಿಮಗೆ mirror image ಇದ್ರೆ right to left, mirror image ಇದ್ರೆ right to left, water image ಇದ್ರೆ ಉಲ್ಟಾ, water image ಇದ್ರೆ ಉಲ್ಟಾ. ಅಂದರೆ ಈಗ ಇಲ್ಲಿ ಹೇಳ್ಕೊಡ್ತೀನಿ ನೋಡ್ರಿ. ಇಲ್ಲಿ ಒಂದು ಇದನ್ನ ಈಗ ನಾವು ರೈಟ್ ಟು ಲೆಫ್ಟ್ ಅಂದರೆ ಇದು ನಮಗೆ ರೈಟ್, ಇಲ್ಲಿ ಹಿಡಿದ ನಮಗೆ ಇದು ಲೆಫ್ಟ್ ಆಗ್ಬೇಕು. ಇಲ್ಲಿ ಹಿಡಿದ ನಾವು ರೈಟ್ ಇಂದ ಲೆಫ್ಟಿಗೆ ಬರಬೇಕು, ಇಲ್ಲಿ ಹಿಡಿದ ಇಲ್ಲಿ ತನಕ ಹೋಗ್ಬೇಕು, ಲೆಫ್ಟ್ ಟು ರೈಟ್ ಹೋಗ್ಬೇಕು. ಈಗ ನಿಮಗೆ ಇದು ರೈಟ್ ಕಾಣ್ತಾ ಇದೆ, ಅಂದರೆ ಇದು ರೈಟ್ ಕಾಣ್ತಾ ಇದೆ. ಇದನ್ನ ನಾವು ಲೆಫ್ಟ್ ಕಾಣಬೇಕು ಅಂದರೆ ಇಲ್ಲಿಂದ ಇಲ್ಲಿ ತನಕ ಒಯ್ಬೇಕು. ಅಂದರೆ ಈ ಒಂದು ಉದಾಹರಣೆಯನ್ನ ನೋಡೋಣ. ಈಗ ತ್ರಿಭುಜವನ್ನು ಬರೆದುಕೊಳ್ಳಿ, ನಂತರ ಈ ಗೆರೆಯನ್ನು ಎಳೆದು ಈ ಸೇಮ್ ಬರುತ್ತೆ, ಇದು ಸೇಮ್ ಬರುತ್ತೆ. ಈ ರೀತಿ ಈ ಚಿತ್ರವನ್ನು ನೋಡ್ಬೋದು. ಇದನ್ನ ನಿಮಗೆ ಎಕ್ಸಾಮ್ನಲ್ಲಿ ಒಂದು ರಫ್ ಹಾಳೆ ಕೊಟ್ಟಿರ್ತಾರೆ. ಆ ರಫ್ ಹಾಳೆ ಮೇಲೆ ಯಾವ ರೀತಿ ಬಿಡಿಸಿರಿ ಮೂವತ್ತು ಸೆಕೆಂಡ್ನಲ್ಲಿ ಬಿಡಿಸ್ಬೇಕಂತ ನಿಮ್ಗೆ ಹೇಳ್ಕೊಡ್ತೀನಿ. ಪ್ರತಿ ಒಂದು water image ಆಗಿರ್ಬೋದು ಮತ್ತು mirror image ಯಾವ ರೀತಿ ಮೂವತ್ತು ಸೆಕೆಂಡ್ನಲ್ಲಿ ಬಿಡಿಸ್ಬೇಕಂತ ಹೇಳ್ಕೊಡ್ತೀನಿ. ನೀವೆಷ್ಟು ಸ್ಪೀಡ್ ಇರ್ತೀರಲ್ಲ ಅಷ್ಟು ಸ್ಪೀಡ್ ಮುಗಿಸ್ತೀರಿ. ಭಾಳ ಅಂದ್ರೆ ಮಿನಿಮಮ್ ಸ್ಪೀಡಾಗಿ ಬರವಣಿಗೆ ಇದ್ದರೆ ಭಾಳ ಅಂದರೆ ಹದಿನೈದು ಸೆಕೆಂಡ್ನಲ್ಲಿ ಈ ಆನ್ಸರನ್ನು ಹಾಕ್ಬೋದು. ಒಂದು ರಪ್ಪ ಹಾಳೆಯಲ್ಲಿ ಈ ರೀತಿ ನೀವು ಈ ಒಂದು ಉದಾಹರಣೆಯನ್ನು ಕೊಟ್ಟಿದ್ದಾರೆ. ಈ ರೀತಿ ನೀವು ಒಂದು ಉದಾಹರಣೆಯನ್ನು ಬರೆದುಕೊಂಡಿರಿ. ಈ ರೀತಿ ಬರೆದುಕೊಂಡಾಗ ನಾವು ನಮಗೆ ಇದನ್ನು ನೋಡ್ಬೋದು, ಏನು ಕೊಟ್ಟಿದ್ದಾರೆ. ಇದು ನಮಗೆ ಇದು ನಮಗೆ mirror image ಆಗಬೇಕು. ಯಾವ ರೀತಿ ಆಗಬೇಕು ಅಂತ ನಿಮಗೆ ಈ ರೀತಿ ಚಿತ್ರವನ್ನು ತೆಗೆದುಕೊಂಡಾಗ ನಿಮಗೆ ಈ ಒಂದು ಉದಾಹರಣೆಯನ್ನು ಕೊಟ್ಟಿರ್ತಾರಲ್ಲ, ಇದನ್ನು ನಾವು ಈ ರೀತಿ ಮಡಚಿದಾಗ ನಿಮಗೆ mirror image ಸಿಗುತ್ತೆ. ಎಷ್ಟು ನೀವು ಅರ್ಧ ಭಾಗವನ್ನು ಅಂದರೆ ಇದನ್ನು left to right, right to left ಆಗುತ್ತೆ. ಇದನ್ನು ಈ ರೀತಿ ಮಡಚಿದಾಗ ರೈಟ್ ಟು ಲೆಫ್ಟನ್ನು ನೋಡ್ಬೋದು. ಅಂದರೆ ನಿಮಗೆ ಸಿಕ್ತಿಲ್ಲಿ ಆನ್ಸರ್ ಏನಿಲ್ಲ, ಸೇಮ್ ಇದೆಯಲ್ಲ, ರೈಟ್ ಟು ಲೆಫ್ಟ್ ಇಷ್ಟೇ ಇದೆ. ಇದನ್ನು ಸಹಿತ ನಿಮಗೆ water image ಆಗಿ ಕೊಟ್ಟಿದ್ರೆ, ನೀವು ಇದನ್ನು water image ಆಗಿ ಕೊಟ್ಟಿದ್ರೆ ಈ ರೀತಿ ಮಡಚಿದಾಗ ನಿಮಗೆ water image ಸಿಗುತ್ತೆ. ಪ್ರತಿಯೊಂದು ಉದಾಹರಣೆ ಇದೇ ಸೇಮ್. ಪ್ರತಿ ಏನು ಎ ಬಿ ಸಿ ಡಿ ಕೊಡಲಿ, ನಿಮಗೆ ಚಿತ್ರವನ್ನು ಕೊಡಲಿ, ಪ್ರತಿಯೊಂದು ಡಯಾಗ್ರಾಮ್ ಕೊಡಲಿ, ಸಂಖ್ಯೆಗಳನ್ನು ಕೊಡಲಿ, ಅಲ್ಫಾಬೆಟ್ಸ್ ಆಗಲಿ ಕೊಡಲಿ, ಪ್ರತಿಯೊಂದು ಕೊಟ್ಟರು ಸಹಿತ ಈ ರೀತಿ ನೀವು ಮಾಡಿದ್ರೆ ಪ್ರತಿಯೊಂದು ಕ್ವಶನನ್ನು ಮೂವತ್ತು ಸೆಕೆಂಡ್ನಲ್ಲಿ ಬಿಡಿಸುವಂಥದ್ದು. ಇದರಷ್ಟು ಈಸಿ ಯಾವುದೂ ಇಲ್ಲ, ಫುಲ್ ಈಸಿ ಇದೆ, ಆರಾಮಾಗಿ ಕಲಿಬೋದು, ಸಾವಕಾಶವಾಗಿ ಕಲಿಯಿರಿ. ಏನು ಗಡಬಡಿಸಿ ಕಲಿತೀನಿ, ನಾ ಗಡಬಡಿಸಿ ನೋಡ್ತೀನಿ ಅಂತ ವಿಚಾರ ಮಾಡಬೇಡ್ರಿ, ಏನೂ ಇಲ್ಲ, ಈಸಿ ಇದೆ, ಸಮಾಧಾನ ಕಲಿಯಿರಿ. ತಾಳಿದವನು ಬಾಳಿಯಾನು, ಅದಕ್ಕೆ ಹೇಳೋದು ಸಮಾಧಾನ ಕಲೀರಿ, ಏನು ಗಡಬಡಿಸಿಲ್ಲ. ನೋಡ್ರಿ, ಹೇಳ್ತೀನಿ ಪ್ರತಿಯೊಂದು ಕ್ವಶನ್ ಯಾವ ರೀತಿ ಬರುತ್ತೆ ಅಂತ ಪ್ರತಿಯೊಂದು ಅಧ್ಯಾಯವನ್ನು ಟಾಪಿಕ್ ಆಗಿ ಹೇಳ್ಕೊತಾ ಹೋಗ್ತೀನಿ. ನಿಮಗೆ ತಿಳಿಬೇಕು ಮೊದಲು, ನಿಮಗೆ ತಿಳಿದ್ರೆ ನಮಗೆ ಸಂತೋಷ. ಮೊದಲು ನಾವು ಇದನ್ನು mirror image ಕೊಟ್ಟಿದ್ದಾರೆ, ಯಾವ ರೀತಿ ಕೊಟ್ಟಿದ್ದಾರೆ ಅಂತ ನೋಡ್ಬೋದು. ವಾಟರ್ ಇಮೇಜನ್ನು ನೆಕ್ಸ್ಟ್ ನಿಮಗೆ ಇದರಲ್ಲಿ ಒಂದು ನೋಡ್ಬೋದು. ಇದನ್ನು mirror image ಆಗಿ ಕೊಟ್ಟಿದ್ದಾರೆ, ಯಾವ ರೀತಿ ಇದೆ ಅಂತ ಆಪ್ಷನ್ಸ್ ಎ ಆಗುತ್ತಾ, ಆಪ್ಷನ್ಸ್ ಬಿ ಆಗುತ್ತಾ, ಆಪ್ಷನ್ಸ್ ಸಿ ಆಗುತ್ತಾ, ಆಪ್ಷನ್ಸ್ ಡಿ ಆಗುತ್ತಾ ಅಂತ ನಾವು ಇಲ್ಲಿ ಇದನ್ನು mirror image ಯಾವ ರೀತಿ ಹೇಳಿದ್ದೇನೆ ಅಂದರೆ, ನಿಮಗೆ ಇದು ಬಲಗಡೆ, ಇದು ಬಾಣದ ಗುರುತು ಬಲಗಡೆ ಇರುವಂಥದ್ದು, ಇದು ನಮಗೆ ಎಡಗಡೆ ಆಗಬೇಕು. ಅಂದರೆ ಈ ಬಲಗಡೆಯಿಂದ, ಅಂದರೆ ಈ ಡಯಾಗ್ರಾಮ್ದಲ್ಲಿ ಈ ಎಡಗಡೆಯಿಂದ ಬಲಗಡೆ ಹೋಗುವಂಥದ್ದು ನಮಗೆ ಇದು ಬಲಗಡೆಯಿಂದ ಎಡಗಡೆ ತನಕ ಇದೆ. ಇಲ್ಲಿ ಮೇಲೆ ಒಂದು ಬಿಂದು ಇದೆ, ಈ ಮೇಲೆ ಇರುವಂಥ ಬಿಂದು ಸೇಮ್ ಆಗಿರುತ್ತೆ, ಆದರೆ ಇದು ಮಾತ್ರ ನಮಗೆ ವಿರುದ್ಧವಾಗಿರುವಂಥದ್ದು. ಅಂದರೆ ರೈಟ್ ಟು ಲೆಫ್ಟ್ ಅಂದರೆ ನಾವು ಇಲ್ಲಿಂದ ಇಲ್ಲಿಯವರೆಗೆ ತೆಗೆದುಕೊಳ್ಳಬೇಕು. ಆದರೆ ರೈಟ್ ಟು ಲೆಫ್ಟ್ ಅಂದರೆ ನೋಡ್ಬೋದು, ಇದು ನಮಗೆ ರೈಟ್ ಇದೆ, ಇಲ್ಲಿ ಲೆಫ್ಟ್ ನೋಡಬೇಕು, ಅಂದರೆ ಇಲ್ಲಿಂದ ಈ ಸೈಡ್ ನೋಡಬೇಕು. ಆದರೆ ಆಪ್ಷನ್ಸಲ್ಲಿ ನೋಡ್ಕೊ ತಗೋಣ. ಮೊದಲು ನಾವು ಒಂದೇ ಆಪ್ಷನ್ಸನ್ನು ನೋಡೋಣ. ಇಲ್ಲಿ ನಮಗೆ ರೈಟ್ ಇದು ಬಿಂದು ಇದೆ, ಇಲ್ಲಿ ತ್ರಿಭುಜ ಮೇಲ್ಗಡೆ ಇದೆ, ಇದು ಸಹಿತ ಆಗಲ್ಲ. ಇಲ್ಲಿ ನೋಡ್ಬೋದು, ಇಲ್ಲಿ ಇಲ್ಲಿ ಬಾಣದ ಗುರುತು ಇದೆ, ಆದರೆ ಇಲ್ಲಿ ಬಿಂದು ಸಹಿತ ಇದೊಂದು ಗೆರೆ ಕೆಳಗಡೆ ಬಿಟ್ಟಿದ್ದಾರೆ, ಇದು ಸಹಿತ ಆಗಲ್ಲ. ಆಪ್ಷನ್ಸ್ ನಮಗೆ ಸಿ ನೋಡ್ಬೋದು. ಸಿ ಯಾವ ರೀತಿ ಇದೆ ಅಂದರೆ ಇದು ನಮಗೆ ರೈಟ್ ಟು ಲೆಫ್ಟ್, ಅಂದರೆ ಇದು ರೈಟ್ ಇದೆ, ಇದು ನಮಗೆ ಲೆಫ್ಟ್ ಆಗುತ್ತೆ, ಅಂದರೆ ಲೆಫ್ಟಿಂದ ರೈಟ್ ತನಕ ಹೋಗಿದೆ, ಇಲ್ಲಿ ರೈಟ್ದಿಂದ ಲೆಫ್ಟ್ ತನಕ ಬಂದಿದೆ. ಅದಕ್ಕೆ ನಾವು ಈ ಬಾಣದ ಗುರುತು ಇಲ್ಲಿಂದ ಇಲ್ಲಿ ಇದೇನು ಸೇಮ್ ಇದೆ ಅಲ್ಲ, ಇದು ಸೇಮ್ ಆಗಿರುತ್ತೆ.
ಆದರೆ ಇದು ಮಾತ್ರ ನಮಗೆ ಲೆಫ್ಟಾಗಿ ಕಾಣ್ಬೋದು. ಆಪ್ಷನ್ಸ್ ನಮಗೆ ಸಿ ಅಂತ ನಾವು ಹೇಳ್ಬೋದು. ಈ ರೀತಿ ನಾವು ಈ ಡಿ ಆಪ್ಷನ್ಸನ್ನು ಯಾಕೆ ನೋಡ್ಬೋದು? ಇದು ಆಪ್ಷನ್ಸ್ ಆಗ್ತಿದ್ರೆ ಇದನ್ನು ನೋಡುವ ಅವಶ್ಯಕತೆ ಇಲ್ಲ, ಅದಕ್ಕೆ ನಾವು ಸಿ ಅಂತ ನೋಡ್ಬೋದು. ನೋಡ್ಬೋದು ಇಲ್ಲಿ ಈ ರಫ್ ಹಾಳೆಯಲ್ಲಿ ನೋಡ್ಬೋದು. ಈ ರೀತಿ ಒಂದು ಡಯಾಗ್ರಾಮ್ನ ಆಕೃತಿಯನ್ನು ತೆಗೆದುಕೊಂಡಿನಿ. ಸೇಮ್ ಇದೆ, ಸೇಮ್ ಇದೆ ಅಂತ. ಇದನ್ನು ಯಾವ ರೀತಿ ಬಿಡಿಸಬೇಕು ನಾವು water image and mirror image ಅಂತ. ಈಗ ನಾವು ಮೊದಲು mirror image ಅನ್ನು ನೋಡೋಣ ಯಾವ ರೀತಿ ಇದೆ ಅಂತ. ಅಂದರೆ ಇದನ್ನು ಹಾಳೆಯನ್ನು ನೀವು ತೆಗೆದುಕೊಂಡಂಥ ಹಾಳೆಯಲ್ಲಿ, ರಫ್ ಹಾಳೆಯಲ್ಲಿ ಇದನ್ನು ನಾವು ಫೋಲ್ಡ್ ಮಾಡಿದಾಗ, ಈ ರೀತಿ ಮಾಡಿದಾಗ ನಮಗೆ mirror image ಸಿಗುತ್ತೆ. ಈ ಒಂದು ಚಿತ್ರವನ್ನು, ಈ ಒಂದು ಆಕೃತಿಯನ್ನು, ಈ ಒಂದು ಸಂಖ್ಯೆಯನ್ನು, ಈ ಸಂಕೇತವನ್ನು ನಾವು ಇದನ್ನು ಫೋಲ್ಡ್ ಮಾಡಿದಾಗ, ಈ ಆಕೃತಿಯನ್ನು ತೆಗೆದುಕೊಂಡ ನಂತರ ಚಿತ್ರವನ್ನು ತೆಗೆದ ತಕ್ಷಣ ಈ ಆಕೃತಿಯನ್ನು ಫೋಲ್ಡ್ ಮಾಡಿದಾಗ ನಾವು ಇದಕ್ಕೆ ನಾವು mirror image ಆಗಿ ನೋಡ್ಬೋದು. ಈ ರೀತಿ ನಾವು mirror image ಅನ್ನು ನೋಡ್ಬೋದು. ನೋಡ್ಬೋದು ಇಲ್ಲಿ ಸ್ನೇಹಿತರೆ, ಸೇಮ್ ಇದೆ. ಆನ್ಸರ್ ನಮ್ಗೆ ಇದೇ ಬೇಕಾಗಿರೋದು. ಎಷ್ಟು ಸೆಕೆಂಡ್ ಆಗುತ್ತೆ ನೋಡ್ತೀರಾ? ನಿಮ್ಮ ಮುಂದೆ ಒಂದು ತೆಗೆದು ತೋರಿಸ್ತೀನಿ ಇಲ್ಲಿ. ಅದೇ ರೀತಿ ನೋಡ್ರಿ, ಇಲ್ಲಿ water image ಆಗಿ ಯಾವ ರೀತಿ ನೋಡ್ಬೇಕಂದ್ರೆ ಇದನ್ನ ಕೆಳಗಡೆ ಫೋಲ್ಡ್ ಮಾಡಿದ್ರೆ ನಮಗೆ water image ಸಿಗುತ್ತೆ. ನೋಡ್ಬೋದು ಸ್ನೇಹಿತರೆ, ಇದನ್ನ ಇಲ್ಲಿ ನೋಡ್ಬೋದು. ಈ ರೀತಿ ಒಂದು ನಿಮಗೆ ಆಕೃತಿಯನ್ನು ತೆಗೆದ ತಕ್ಷಣ ಇದನ್ನ ನೀವು ಕೆಳಗಡೆ ಫೋಲ್ಡ್ ಮಾಡಿದಾಗ mirror image ಸಿಗುತ್ತೆ, ಸಾರಿ water image ಸಿಗುತ್ತೆ. ಈ ರೀತಿ ನೀವು ಈ water image ಮತ್ತು mirror image ಅನ್ನು ನೋಡ್ಬೋದು. ನಿಮ್ಮ ಮುಂದೆ ಒಂದು ತೆಗೆದ ತಕ್ಷಣ ತೋರಿಸ್ತೀನಿ, ನೋಡ್ಬೋದು. ಇಲ್ಲಿ ತೆಗೆದು ನಿಮ್ಮ ಮುಂದೆ ಒಂದು ತೋರಿಸ್ತೀನಿ ನಾನು. ಎ ಬಿ ಸಿ ಅಂತ ಅಷ್ಟೇ ನೋಡೋಣ. ಇದನ್ನು ನಾವು mirror image ಆಗಿ ಯಾವ ರೀತಿ ಮಾಡಿದಾಗ ನಮಗೆ ಆನ್ಸರ್ ಆಗಿ ನೋಡ್ಬೋದು ಅಂತ ನೋಡ್ಬೋದು. ಇಲ್ಲಿ ತೋರಿಸ್ತೀನಿ ನೋಡ್ರಿ. ಇಲ್ಲಿ ಇದನ್ನ ಫೋಲ್ಡ್ ಮಾಡಿದಾಗ ನಮಗೆ ಇದು ನೀವು ಚೆಕ್ ಮಾಡ್ಬೋದು. ಚೆಕ್ ಮಾಡಿಕೊಳ್ಳಿ ಬೇಕಾದ್ರೆ ನಿಮಗೆ. ನೀವು ಪ್ರತಿಯೊಬ್ಬರು ಈ ರೀತಿ ಕಲಿತ್ರೆ ಈಸಿಯಾಗಿರುತ್ತೆ, ಬರೀ ಮೂವತ್ತು ಸೆಕೆಂಡ್ನಲ್ಲಿ ಕಲಿಬೋದು. ಈ ರೀತಿ ಮಾಡಿದಾಗ ನಮಗೆ mirror image ಸಿಗುತ್ತೆ. ಅದೇ ರೀತಿ ಈ ರೀತಿ ಒಂದು ಸಂಕೇತಗಳನ್ನು ಕೊಟ್ಟಾಗ ನೀವು ಇದನ್ನು ಫೋಲ್ಡ್ ಮಾಡಿದಾಗ ಯಾವ ರೀತಿ ಫೋಲ್ಡ್ ಅಂದರೆ ಇಲ್ಲಿ ನೋಡ್ಬೋದು. ಈಗ ಫೋಲ್ಡ್ ಮಾಡಿದಾಗ ನೋಡ್ಬೋದು. ಈ ಸಹಿತ ಇದು water image ಆಗಿ ಸಿಗುತ್ತೆ. ಈ ರೀತಿ ಒಂದು mirror image ಮತ್ತು water image ಅನ್ನು ನೋಡ್ಬೋದು. ನೆಕ್ಸ್ಟ್ ಒಂದು ಉದಾಹರಣೆಯನ್ನು ನೋಡೋಣ. ಈ ರೀತಿ ನಮಗೆ ಅಲ್ಫಾಬೆಟ್ಸ್ ಆಗಿ ಕೊಟ್ಟಿರುವಂತಹ ಒಂದು ಆಕೃತಿಗಳನ್ನು ಯಾವ ರೀತಿ ನಾವು mirror image ಅಂತ ನೋಡ್ಬೋದು ಅಂದರೆ ಸೇಮ್ ಆಗಿ ನೋಡ್ಬೋದು ಸ್ನೇಹಿತರೆ. ಆಗಲೇ ಹೇಳಿದ ಹಾಗೆ ಇವು ಸಹಿತ ಅವು ಸಂಖ್ಯೆಗಳಾಗಿ ನಾನು ಕೊಟ್ಟಿದ್ದೀವಲ್ಲ, ಅದೇ ರೀತಿ ನೋಡ್ಬೋದು. ಇವುಗಳು ಸೇಮ್ ಆಗಿ ಬರುತ್ತೆ ಮಿರರ್ ಇಮೇಜಲ್ಲಿ. ಇವುಗಳ ರೈಟ್ ಇಂದ ಲೆಫ್ಟ್ ಆಗಿ ನೋಡ್ಬೋದು, ರೈಟ್ ಟು ಲೆಫ್ಟ್ ಆಗಿ ಇಲ್ಲಿ ನೋಡ್ಬೋದು ಸ್ನೇಹಿತರೆ. ಆಪ್ಷನ್ಸ್ ಎ ಆಗುತ್ತಾ, ಆಪ್ಷನ್ಸ್ ಬಿ ಆಗುತ್ತಾ, ಆಪ್ಷನ್ ಸಿ ಆಗುತ್ತಾ, ಆಪ್ಷನ್ಸ್ ಡಿ ಆಗುತ್ತಾ. ಮೊದಲು ನಾವು ಬಲಗಡೆಯಿಂದ ಎಡಗಡೆ ಹೋಗಬೇಕು mirror image ಆದರೆ. water image ಆದರೆ ಇದರ ಉಲ್ಟಾ ಆಗುತ್ತೆ. ಈಗ ನಾವು ಮೊದಲು mirror image ಅನ್ನು ನೋಡೋಣ, ಯಾವ ರೀತಿ ಕೊಟ್ಟಿದ್ದಾರೆ ಅಂತ ನೋಡೋಣ. B U double Z E R, ಆರು ಮೊದಲು ಬೇಕು, ನಂತರ ಇ, ನಂತರ ಜೆಡ್, ನಂತರ ಜೆಡ್ ಯು ಬಿ. ಈ ರೀತಿ ನಾವು ಈ ಒಂದು ಚಿತ್ರದಲ್ಲಿ ಪ್ರತಿಯೊಂದು ಚಿತ್ರದಲ್ಲಿ ನೋಡ್ಕೋತಾ ಹೋಗಬೇಕು ಯಾವ ರೀತಿ ಕೊಟ್ಟಿದ್ದಾರೆ. ಮೊದಲು ಆರನ್ನು ನೋಡಬೇಕು. ಅಂದರೆ ಆರನ್ನು ಉಲ್ಟಾ ರೈಟ್ ಟು ಲೆಫ್ಟ್, ಸಾರಿ ಆರನ್ನು ರೈಟ್ ಟು ಲೆಫ್ಟ್ ನೋಡಬೇಕು. ಅಂದರೆ ಇದು ಈ ಕಡೆ ರೈಟ್ ಇದೆ, ಈ ಕಡೆ ನಮಗೆ ಲೆಫ್ಟ್ ಆಗಬೇಕು. ಇದು ರೈಟ್ ಇದ್ದಿದ್ದು ಲೆಫ್ಟ್ ಆಗಬೇಕು. ಲೆಫ್ಟ್ ಯಾವ ಕಡೆ ಬಂದಿದೆ? ಈ ಒಂದು ಚಿತ್ರದಲ್ಲಿ ನೋಡ್ಬೋದು. ಈ ಚಿತ್ರದಲ್ಲಿ ಆರ್ ಇದೆ, ಈ ಚಿತ್ರದಲ್ಲಿ ಆರ್ ಇದೆ, ಆದರೆ ಇದು ರೈಟ್ ಆಗಿದೆ. ಇದು ಸಹಿತ ನಮಗೆ ಇದು ನಮಗೆ ಆಗಲ್ಲ. ಮೊದಲು ನೋಡ್ಬೋದು. ಒಂದು ಅಕ್ಷರವನ್ನು ನೋಡಿದಾಗ ತಕ್ಷಣ ನಿಮಗೆ ಆಗಲಿಕ್ಕೆ ಬಿಟ್ಟು ಬಿಡಬೇಕು ಅದನ್ನು. ಅದೇ ರೀತಿ ನಮಗೆ ಇಲ್ಲಿ ಆರ್ ಇದೆ, ಇಲ್ಲಿ ಆರ್ ಇದೆ, ಇದು ಬಿ ಇದೆ. ಇದು ಮೊದಲು ನಮಗೆ ಇಲ್ಲಿ ಇಲ್ಲಿಂದ ಬಜ ಸೇಮ್ ಆಗಿ ಕೊಟ್ಟಿದ್ದಾರೆ. ಇದು ನಮಗೆ mirror image ಆಗಿಲ್ಲ, ಇದು ಇದು ಸಹಿತ ಆಗಲ್ಲ. ನೋಡ್ಬೋದು ಇಲ್ಲಿ ಆಪ್ಷನ್ಸ್ ಎ ಮತ್ತು ಆಪ್ಷನ್ ಸಿ ಮಾತ್ರ ಉಳಿದಿದೆ. ಇವೆರಡು ಆಯ್ಕೆ ಮಾಡಿಕೊಳ್ಬೇಕು. ಮೊದಲು ಆರ್ ಇದೆ, ಇದು ಆರ್ ಇದೆ, ಅಂದರೆ ರೈಟ್ ಟು ಲೆಫ್ಟ್ ಕೊಟ್ಟಿದ್ದಾರೆ, ಇಲ್ಲಿ ಲೆಫ್ಟ್ ಟು ರೈಟ್ ಕೊಟ್ಟಿದ್ದಾರೆ, ಸೇಮ್ ಕರೆಕ್ಟ್ ಕೊಟ್ಟಿದ್ದಾರೆ mirror image ಆಗಿ. ಇ ಅನ್ನು ನೋಡ್ಬೋದು, ಇ ಆಗಿ ಸೇಮ್ ಇದೆ. ಇಲ್ಲಿ ನೋಡ್ಬೋದು ಇ ಸಹಿತ ಸೇಮ್ ಇದೆ. ಜೆಡ್ ಅನ್ನು ನೋಡ್ಬೋದು, ಜೆಡ್ mirror image ಆಗಿರಬೇಕು, ಹಾ ಚೇಂಜ್ ಆಗಿದೆ, mirror image ಆಗಿದೆ. ಇಲ್ಲಿ ಸಹಿತ ನೋಡ್ಬೋದು ಜೆಡ್ ಇವು ಎರಡೂ ಸಹಿತ ಚೇಂಜ್ ಆಗಿಲ್ಲ. ಜೆಡ್ಗಳು ಎರಡು ಜೆಡ್ಗಳನ್ನು ನಾವು ಸೇಮ್ ಆಗಿ ಕೊಟ್ಟಿದ್ದಾರೆ. ಯು ಮತ್ತು ಬಿ ಅನ್ನು ಸಹಿತ ಸೇಮ್ ಆಗಿ ಕೊಟ್ಟಿದ್ದಾರೆ. ಇಷ್ಟೇ ಒಂದೆರಡು ಸೈ ಇವು ಅಕ್ಷರಗಳನ್ನು ನೋಡಿದಾಗ ನಮಗೆ ತಿಳಿತಂದರೆ ಬಿಟ್ಟು ಬಿಡಬೇಕು ಸ್ನೇಹಿತರೆ. ಆಪ್ಷನ್ಸ್ ನಮಗೆ ಎ ಅಂತ ಕನ್ಫರ್ಮ್ ಮಾಡ್ಕೊಂಡ್ಬಿಡ್ಬೇಕು. ಈ ರೀತಿ ನಮಗೆ mirror image ಅನ್ನು ನೋಡ್ಬೋದು. ಇಲ್ಲಿ ಹಾಳೆಯಲ್ಲಿ ತೆಗೆದೀನಿ, ನೋಡ್ಬೋದು ಸ್ನೇಹಿತರೆ, ನೋಡ್ಬೋದು. ಈ ರೀತಿ ನಿಮಗೆ ಈ ಒಂದು ಅಕ್ಷರಗಳನ್ನು ಕೊಟ್ಟಿದ್ದಾರೆ. ಈ ಅಕ್ಷರಗಳನ್ನು ನಾವು ಈ ರೀತಿ ಫೋಲ್ಡ್ ಮಾಡಿದಾಗ ನಮಗೆ mirror image ಸಿಗತ್ತೆ. ನೋಡ್ಬೋದು, mirror image ಇದೆ ಇಲ್ಲ.
ಸೇಮ್ ಇದೆ ಸ್ನೇಹಿತರೆ. ಅದಕ್ಕೆ ನಾವು ಒಂದು ರಫ್ ಹಾಳೆಯಲ್ಲಿ ಈ ರೀತಿ ನಾವು ತೆಗೆದುಕೊಂಡ ತಕ್ಷಣ ಈ ಫೋಲ್ಡ್ ಮಾಡಿದರೆ ನಮಗೆ mirror image ಸಿಗುತ್ತೆ. ಅದೇ ರೀತಿ ನಿಮಗೆ water image ಸಹಿತ ನೋಡ್ಬೋದು. ಪ್ರತಿಯೊಂದು ಚಿತ್ರದಲ್ಲಿ water image ಅನ್ನು ತೋರಿಸ್ತೀನಿ ನೋಡು ಸ್ನೇಹಿತರೆ. ಈ ರೀತಿ ಸಹಿತ ನಾವು ವಾಟರ್ ಇಮೇಜನ್ನು ನೋಡ್ಬೋದು. ನಿಮಗೆ ಅವು water image ಹೇಳುವಾಗ ಹೇಳ್ಕೊಡ್ತೀನಿ ಸ್ನೇಹಿತರೆ ನೆಕ್ಸ್ಟ್ ಮತ್ತೆ. ಆದರೆ ಅವು ಒಂದಿಷ್ಟು ಉದಾಹರಣೆಗಳನ್ನು ನೋಡೋಣ. ಈಗ ನಾವು water image ಆಗಿ ನೋಡೋಣ. ಈ ವಾಟರ್ ಇಮೇಜನ್ನು ಯಾವ ರೀತಿ ನೋಡಬೇಕಂತ ನಿಮಗೆ ಹೇಳಿದ್ದೆ. ಅದರಲ್ಲಿ ಇವುಗಳನ್ನು water image ಆಗಿ ಉದಾಹರಣೆಯನ್ನು ಕೊಟ್ಟಿದ್ದೀನಿ. ಈ ವಾಟರ್ ಇಮೇಜನ್ನು ಒಂದು ಎಕ್ಸಾಂಪಲ್ ನೋಡೋಣ ಮೊದಲು. ಈ ವಾಟರ್ ಇಮೇಜನ್ನು ಈ ರೀತಿ ಕೊಟ್ಟಿರುವಂಥದ್ದು, ಇದನ್ನು ನಾವು ಆಪ್ಷನ್ಸ್ನಲ್ಲಿ ಹುಡುಕಿ ಒಂದು ರೈಟ್ ಆನ್ಸರ್ ಹಾಕಬೇಕು. ಅದು ಯಾವುದಂತ ನೋಡೋಣ. ಮೊದಲು ನಾವು ವಾಟರ್ ಇಮೇಜನ್ನು ಯಾವ ರೀತಿ ಮಾಡಿಕೊಳ್ಳಬೇಕಂತ ಹೇಳ್ಕೊಡ್ತೀನಿ. ಅಂದರೆ water image ಅಂದರೆ ಉಲ್ಟಾ, ಈ ಒಂದು ಚಿತ್ರವನ್ನು ಕೊಟ್ಟಾರ ಅಂದರೆ ಉಲ್ಟಾ ಮಾಡಬೇಕು. ಅಂದರೆ ರೈಟು ಲೆಫ್ಟ್ ಮಾಡಲ್ಲ, ಉಲ್ಟಾ. ಅಂದರೆ ಮೊದಲು ನಾವು ಇಲ್ಲಿ ನೋಡ್ಬೋದು, ಇದನ್ನ ಉಲ್ಟಾ ಮಾಡಬೇಕು. ಯಾವ ರೀತಿ ಉಲ್ಟಾ ಮಾಡಬೇಕು ಅಂದರೆ ಇಲ್ಲಿ ನಾವು ಕೆಳಗಿಂದ ಮೇಲೆ ನೋಡುವಂಥದ್ದು, ಮೇಲಿಂದ ಕೆಳಗೆ ಇಲ್ಲ, ಕೆಳಗಿಂದ ಮೇಲೆಯನ್ನು ನೋಡಬೇಕು. ಮೊದಲು ನಾವು ಉಲ್ಟಾ ನೋಡುವಾಗ ಕೆಳಗಿಂದ ನೋಡಬೇಕು. ಅಂದರೆ ಈ ಒಂದು ಕೆಳಗೆ ಕೊಟ್ಟಿರುವಂಥ ಒಂದು ಬಿಂದು ಇದು ಮೇಲ್ಗಡೆ ಬರಬೇಕು. ಅದು ಇದು ಯಾವ ರೀತಿ ಅಂದರೆ ಮೊದಲು ಇದು ಲೆಫ್ಟ್ ಸೈಡ್ ಇದೆ, ಇದು ರೈಟ್ ಸೈಡ್ ಇದೆ, ಇದು ಲೆಫ್ಟ್ ಸೈಡ್ ಇದೆ, ಇದು ರೈಟ್ ಸೈಡ್ ಇದೆ. ಆದರೆ ನಮಗೆ ರೈಟ್ ಸೈಡು ಈ ಬಿಂದುವನ್ನು ಬರೆದುಕೊಂಡು ನೋಡಿಲ್ಲಿ ರೈಟ್ ಸೈಡ್ ಇದನ್ನು ಬಿಂದುವನ್ನು ಬರೆದುಕೊಳ್ಳಬೇಕು. ಈ ಒಂದು ಗೆರೆಯನ್ನು ಎಳೆದುಕೊಳ್ಳೋಣ. ಈ ರೀತಿ ಗೆರೆಯನ್ನು ಎಳೆದ ತಕ್ಷಣ ಮೊದಲು ನಾವು ಈ ಬಿಂದುವನ್ನು ಎಳೆದುಕೊಂಡಿವಿ. ಈ ರೀತಿ ಚಿತ್ರ ಇದೆ. ನಂತರ ಈ ಬಿಂದುವನ್ನು ಈ ಸೈಡ್ ಬರುತ್ತೆ. ಈ ರೀತಿ ನೋಡುವಂಥದ್ದು. ಅದೇ ರೀತಿ ಮೊದಲು ನಾವು ಈ ಒಂದು ತ್ರಿಭುಜವನ್ನು ನೋಡಬಾರ್ದು, ಮೊದಲು ನಾವು ಇದನ್ನು ನೋಡಬೇಕು. ಈ ಸೈಡು ಅಂದರೆ ಇಲ್ಲಿ ಮೊದಲು ನಮಗೆ ತ್ರಿಭುಜ ಬರುವಂಥದ್ದು. ಅಂದರೆ ತ್ರಿಭುಜ ಇಲ್ಲಿಂದ ಸ್ಟಾರ್ಟ್ ಆಗಿದೆ, ನಮಗೆ ಇಲ್ಲಿಗೆ ಬಂದಿದೆ. ಇಲ್ಲಿ ಬಂದ ತಕ್ಷಣ ಮೊದಲು ತ್ರಿಭುಜವನ್ನು ಇಲ್ಲಿಂದ ಈ ರೀತಿ ಎಳೆದುಕೊಳ್ಬೇಕು. ನಂತರ ಈ ತ್ರಿಭುಜ ಉಲ್ಟಾ ಆಗುತ್ತೆ. ಈ ರೀತಿ ನಾವು ವಾಟರ್ ಇಮೇಜನ್ನು ನೋಡುವಂಥದ್ದು. ಆಪ್ಷನ್ಸ್ನಲ್ಲಿ ನಮಗೆ ಯಾವುದೇ ಆಗುತ್ತೆ ಅಂತ ನೋಡೋಣ. ಆಪ್ಷನ್ಸ್ ಎ ಆಗ್ಬೋದಾ? ಇಲ್ಲ, ಇದು ಬರೀ ಸ್ಟ್ರೇಟಾಗಿ ಎಳೆದಿರುವಂಥದ್ದು ಗೆರೆ. ಆಪ್ಷನ್ಸನ್ನು ಬಿ ಆಗಿ ನೋಡ್ಬೋದು. ಆಪ್ಷನ್ಸನ್ನು ಬಿ ಅಂದರೆ ನೋಡ್ಬೋದು, ಸ್ನೇಹಿತರೆ? ಹಾ, ಆಗತ್ತೆ. ಅದೇ ರೀತಿ ನಮಗೆ ಆಪ್ಷನ್ಸ್ ಅನ್ನ ಸಿ ಅನ್ನು ನೋಡೋಣ. ಸಿ ಅಂದ್ರೆ ಯಾವ ರೀತಿ ಕೊಟ್ಟಿದ್ದಾರೆ ಅಂತ ನೋಡೋಣ. ಇಲ್ಲಿ ನಮಗೆ ಸೇಮ್ ಕೊಟ್ಟಿದ್ದಾರೆ ಈ ತ್ರಿಭುಜಗಳು. ಈ ತ್ರಿಭುಜಗಳು ಸೇಮ್ ಆಗಿ ಬರಲ್ಲ, ನಮಗೆ ಇವು ಉಲ್ಟಾ ಬರಬೇಕು. ಮೊದಲು ಇದು ಈ ತ್ರಿಭುಜ ಮೇಲ್ಗಡೆ ಬರುವಂಥದ್ದು, ಈ ತ್ರಿಭುಜ ಕೆಳಗಡೆ ಉಲ್ಟಾ ಆಗಬೇಕು. ಇಲ್ಲಿ ಸಹಿತ ಸೇಮ್ ಇದೆ, ಇದು ಸಹಿತ ಆಗಲ್ಲ, ಇವೆರಡೂ ಆಗಲ್ಲ. ಒಂದನೇದು ಸಹಿತ ಇಲ್ಲಿ ಗೆರೆಯನ್ನು ಸ್ಟ್ರೇಟ್ ಆಗಿ ಕೊಟ್ಟಿದ್ದಾರೆ, ಇದು ಸಹಿತ ಆಗಲ್ಲ. ಆದರೆ ಆಪ್ಷನ್ಸ್ ನಮಗೆ ಬಿ ಆಗುತ್ತೆ. ಈ ರೀತಿ ನಾವು ವಾಟರ್ ಇಮೇಜನ್ನು ನೋಡುವಂಥದ್ದು ನಿಮಗೆ ಒಂದು ತೋರಿಸ್ತೀನಿ ಒಂದು ರಫ್ ಹಾಳೆ ಮೇಲೆ. ಈ ರೀತಿ ನಾವು ವಾಟರ್ ಇಮೇಜನ್ನು ಕೊಟ್ಟಾಗ ನಾವು ಇದನ್ನು ನಾವು ಫೋಲ್ಡ್ ಮಾಡಿದಾಗ, ಕೆಳಗೆ ಮಾಡಿದಾಗ, ಈ ರೀತಿ ಒಂದು ಕೆಳಗೆ ಮಾಡಿದಾಗ ನಮಗೆ water image ಸಿಗುತ್ತೆ. ನೋಡ್ಬೋದು ಸ್ನೇಹಿತರೆ, ಇಲ್ಲಿ ಮೊದಲು ಈ ರೀತಿ ಒಂದು ಚಿತ್ರವನ್ನು ಕೊಟ್ಟಿದ್ದಾರೆ. ಇದನ್ನು ಫೋಲ್ಡ್ ಮಾಡಿದಾಗ ತಕ್ಷಣ ಈ ರೀತಿ ನಾವು ಈ ಒಂದು ಉದಾಹರಣೆಯನ್ನು ನೋಡ್ಬೋದು. ಈ ರೀತಿ ಕೊಟ್ಟಾಗ ನಾವು ಒಂದಿಷ್ಟು ಸುಲಭವಾಗಿ ಈ ಒಂದು ರಫ್ ಹಾಳೆಯಲ್ಲಿ ಬಿಡಿಸಿ ನಾವು ತಕ್ಕೋಬೇಕು. ಸ್ಪೀಡ್ ಆಗುತ್ತೆ ಸ್ನೇಹಿತರೆ. ನೋಡ್ಬೋದು. ನೆಕ್ಸ್ಟ್ ಒಂದು ಉದಾಹರಣೆಯನ್ನ ನೆಕ್ಸ್ಟ್ ಒಂದು ಉದಾಹರಣೆಯನ್ನ ನೋಡೋಣ. ಈ ರೀತಿ ಕೊಟ್ಟಾಗ ನಾವು ಸ್ನೇಹಿತರೆ ಯಾವ ರೀತಿ ಕಂಡುಹಿಡಿಬೇಕಂತ ನೋಡೋಣ. ಎ ಆಪ್ಷನ್ಸ್ ಆಗುತ್ತಾ, ಬಿ ಆಪ್ಷನ್ಸ್ ಆಗುತ್ತಾ, ಸಿ ಆಗುತ್ತಾ, ಇಲ್ಲ ಡಿ ಆಗುತ್ತಾ ಅಂತ. ಈಗ ನಮಗೆ ಈ ರೀತಿ ಒಂದು ಚಕ್ರವನ್ನ ಕೊಟ್ಟು ಇವಕ್ಕೆ ಒಂದು ಚೌಕ ರೀತಿಯಲ್ಲಿ ಒಂದು ಚೌಕ ತುಂಬಿದ ಚೌಕವನ್ನು ಕೊಟ್ಟಿದ್ದಾರೆ, ಅಂದ್ರೆ ಡ್ಯಾಶ್ ಮಾಡಿದ್ದಾರೆ, ಇವಕ್ಕೆ ತುಂಬಿದ ಶೇಡಿಂಗ್ ಮಾಡಿದ್ದಾರೆ. ಅದೇ ರೀತಿ ಒಂದು ಖಾಲಿ ಇರುವಂತಹ ಒಂದು ಚೌಕವನ್ನು ಕೊಟ್ಟಿದ್ದಾರೆ ಈ ಒಂದು ಗೆರೆಗಳಿಗೆ. ಅಂದ್ರೆ ನಾಲ್ಕು ಒಂದು ನಾಲ್ಕು ರೀತಿಯ ಒಂದು ಚೌಕವನ್ನು ಕೊಟ್ಟು ಒಂದು ಎರಡು ಚೌಕಕ್ಕೆ ಡ್ಯಾಶ್ ಅನ್ನು ತುಂಬಿದ್ದಾರೆ, ಅಂದ್ರೆ ಶೇಡಿಂಗ್ ಮಾಡಿದ್ದಾರೆ. ಇವುಗಳು ಯಾವ ರೀತಿ ನಾವು water image ಆಗಿ ನೋಡ್ಬೋದು ಅಂದ್ರೆ ಇವುಗಳನ್ನ ನಾವು ಇಲ್ಲಿ ನೋಡ್ಬೋದು. ಮೊದಲು ನಾವು ಉಲ್ಟಾ ಮಾಡಬೇಕು. ಉಲ್ಟಾ ಅಂದ್ರೆ ಕೆಳಗಿಂದ ನಾವು ಮೇಲ್ಗಡೆ ಹೋಗ್ತಾ ಇರಬೇಕು. ಉಲ್ಟಾ ಅಂದ್ರೆ ಕೆಳಗಿಂದ ಮೇಲ್ಗಡೆ ಹೋಗ್ತಾ ಇರಬೇಕು. ಮೊದಲು ನಮಗೆ ಕೆಳಗಿಂದ ಬೇಕು. ಯಾವ ರೀತಿ ಯಾ ಇದು ಯಾವ ರೀತಿ ಇರುತ್ತೆ ಅದೇ ರೀತಿ ಹೋಗ್ಬೇಕು. ಅಂದ್ರೆ ಇದನ್ನ ತೆಗೆದು ಈ ರೀತಿ ಈಚೆ ಕಡೆ ಹಚ್ಚಲ್ಲ. ಅಂದ್ರೆ ಯಾವ ರೀತಿ ಅಂದ್ರೆ ತೋರಿಸ್ತೀನಿ ನೋಡಿ. ನೀವು mirror image ಮಾಡಲ್ಲ, ಇದನ್ನ water image ಆಗಿರ್ಬೇಕು. ಈ ಚಿತ್ರ ಈ ರೀತಿ ಇದೆ ಅಂದ್ರೆ ಈ ರೀತಿ ಬರ್ಕೋತಾ ಹೋಗಲ್ಲ. ಯಾವ ರೀತಿ ಅಂದ್ರೆ ನಾವು ಉಲ್ಟಾ ಯಾವ ರೀತಿ ಮಾಡ್ಬೇಕಂದ್ರೆ ನೋಡ್ರಲ್ಲಿ ಸ್ನೇಹಿತರೆ, ಮೊದಲು ನಾವು ಈ ಒಂದು ಚೌಕವನ್ನ ಈ ರೀತಿ ಒಂದು ಗೆರೆಯನ್ನ ಎಳೆದುಕೊಳ್ಳೋಣ. ನಂತರ ಈ ಒಂದು ಗೆರೆಯನ್ನು ಎಳೆದುಕೊಳ್ಳೋಣ. ನಂತರ ಇವು ಅಷ್ಟೂ ಗೆರೆಗಳನ್ನು ಎಳೆದುಕೊಳ್ಳೋಣ.
ಹಾ, ನೋಡ್ಬೋದು ಸ್ನೇಹಿತರೆ, ಮೊದಲು ಈ ಚೌಕವನ್ನು ತೆಗೆದುಕೊಂಡಿನಿ, ಇದನ್ನು ತೆಗೆದುಕೊಂಡಿನಿ, ಇಲ್ಲಿ ತನಕ ಬಂತು, ಇವು ಸಹಿತ ಸೇಮ್ ಆಗಿವೆ ನೋಡ್ಬೋದು. ನೆಕ್ಸ್ಟ್ ಇಲ್ಲಿ ನಾವು ಇದನ್ನು ತೆಗೆದುಕೊಳ್ಳಬೇಕು. ಅಂದರೆ ನಮಗೆ ಇಲ್ಲಿ ಬರಬೇಕು. ಇಲ್ಲಿ ಬಂದು ತಕ್ಷಣ ಇಷ್ಟು ಈ ರೀತಿ ನಾವು ಈ ಚೌಕವನ್ನು ತೆಗೆದುಕೊಂಡು ತಕ್ಷಣ ಇವುಗಳನ್ನು ಸೀಡಿಂಗ್ ಮಾಡಬೇಕು. ಇದನ್ನು ನೆಕ್ಸ್ಟ್ ಇದನ್ನು ನೋಡಬೇಕು. ತಕ್ಷಣ ಈ ರೀತಿ ಮಾಡಿಕೊಳ್ಳಿ. ನಂತರ ಸೇಮ್ ಆಗಿದೆ. ನಾವು ಇಲ್ಲಿ ನೋಡಬೇಕು. ಇಲ್ಲಿ ಅಂದರೆ ಈ ಬಿಂದುವನ್ನು, ಅಂದರೆ ಈ ಒಂದು ಚೌಕವನ್ನು, ಅಂದರೆ ಈ ರೀತಿ ಯಾವ ರೀತಿಯಾಗಿ ಬರುತ್ತೆ ಅಂದರೆ ಅದು ಸೇಮ್ ಆಗಿರಬೇಕು. ಈ ರೀತಿ ನಾವು ಈ ಒಂದು ಎಕ್ಸಾಂಪಲ್ ಅನ್ನು ನೋಡ್ಬೋದು. ಆನ್ಸರ್ ನಮಗೆ ಇದರಲ್ಲಿ ಯಾವುದಾಗುತ್ತೆ ಅಂತ ನೋಡೋಣ. ಇಲ್ಲಿ ನೋಡ್ಬೋದು, ಈ ಮೊದಲೇ ಒಂದು ಉದಾಹರಣೆಯಲ್ಲಿ ಯಾವುದಿದೆ ಅಂತ. ಇದು ಸೇಮ್ ಆಗಿದೆ, ಇದು ಸೇಮ್ ಬರಲ್ಲ. ವಾಟರ್ ಇಮೇಜ್ ಆಗಿ ಅಂದರೆ ಉಲ್ಟಾ ಆಗಬೇಕು, ಒಂದು ಸ್ವಲ್ಪ ಚೇಂಜಸ್ ಆಗಬೇಕು. ಇದು ಚೇಂಜ್ ಆಗಿದೆ, ಆದರೆ ಇದು ಸಹಿತ ಚೇಂಜ್ ಆಗಿದೆ. ಇದು ನಮಗೆ mirror image ಅಲ್ಲಿ ನೋಡ್ಬೋದು. ಇದು ಸಹಿತ ಇದು water image ಸೇಮ್ ಆಗಿ ಕರೆಕ್ಟ್ ಆಗಿದೆ, ಆದರೆ ನಮಗೆ ಇದು mirror image ಆಗಿದೆ, ಇದು ತಪ್ಪು. ನಂತರ ಇದನ್ನು ನೋಡ್ಬೋದು ಸಿ ಆಪ್ಷನ್ಸ್ ಅನ್ನ. ನಂತರ ಇಲ್ಲಿ ನೋಡ್ಬೋದು, ಇದು ಸೇಮ್ ಅಂದ್ರೆ ಚೇಂಜ್ ಆಗಿದೆ water image ಆಗಿ, ಇದು ಸಹಿತ ಚೇಂಜ್ ಆಗಿಲ್ಲ, ಸೇಮ್ ಆಗಿರುವಂಥದ್ದು ಕರೆಕ್ಟ್. ನಮಗೆ ಆನ್ಸರ್ ಇದು ಸಿ ಆಗುತ್ತೆ. ಇಲ್ಲಿ ನೋಡ್ಬೋದು, ಇದು ಚೇಂಜ್ ಆಗಿಲ್ಲ, ನಮಗೆ ಸೇಮ್ ಯಾವ ರೀತಿ ಕೊಟ್ಟಿದ್ದಾನೆ ಅಂದರೆ ಅದೇ ರೀತಿ ಡಿ ಆಪ್ಷನ್ಸ್ ಅಲ್ಲಿ ಕೊಟ್ಟಿದ್ದಾನೆ. ಅದಕ್ಕೆ ನಾವು ಇಲ್ಲಿ ಚೇಂಜ್ ಆಗಿರುವಂಥದ್ದು ಇದು ಸಹಿತ ಸೇಮ್ ಆಗಿದೆ, mirror image ಆಗಿಲ್ಲ, ಕರೆಕ್ಟ್ ಆಗಿ ನಮಗೆ ಇದು ಸಿ ಅಂತ ಆಪ್ಷನ್ಸ್ ಅನ್ನ ನೋಡ್ಬೋದು. ನೆಕ್ಸ್ಟ್ ಒಂದು ಸ್ಲೈಡ್ ಅಲ್ಲಿ ಮತ್ತೊಂದು ಉದಾಹರಣೆಯನ್ನು ನೋಡೋಣ. ನೆಕ್ಸ್ಟ್ ಉದಾಹರಣೆಯನ್ನು ನೋಡೋಣ. ಈ ಒಂದು ಉದಾಹರಣೆಯನ್ನ ನೋಡ್ಬೋದು, W O M A N ಇವುಗಳನ್ನ water image ಆಗಿ ಯಾವ ರೀತಿ ಪರಿವರ್ತನೆಯಾಗಿದೆ ಅಂತ, ಈ ಪರಿವರ್ತನೆ ಯಾವ ರೀತಿ ಮಾಡ್ಬೇಕಂತ ಹೇಳ್ಕೊಡ್ತೀನಿ ನೋಡ್ರಿ. ಇಲ್ಲಿ ಮೊದಲು ನಾವು ಉಲ್ಟಾ ಮಾಡಬೇಕು. ಉಲ್ಟಾ ಅಂದ್ರೆ ಮೊದಲು ಅವುಗಳನ್ನು ನೋಡೋಣ. ನೋಡ್ಬೋದು, W O M A N, M O W A ಉಲ್ಟಾ ಕೊಟ್ಟಿದ್ದಾರೆ, ಎನ್ ಎಂ ಇದೆ, ಓ ಇದೆ, ಡಬ್ಲ್ಯೂ ಇದೆ, ಎ ಇದೆ, ಎನ್ ಇದೆ, ಎಂ ಇದೆ, ಓ ಇದೆ, ಎನ್ ಡಬ್ಲ್ಯೂ ಇದೆ, ಎ ಇದೆ, ಎನ್ ಇದೆ. ಅಂದರೆ ಅಕ್ಷರಗಳು ಸೇಮ್ ಆಗಿ ಕೊಟ್ಟಿದ್ದಾರೆ. ಅಂದರೆ ಒಂದೇ ಜಾಗದಲ್ಲಿ ಅವು ಯಾವ ಜಾಗದಲ್ಲಿ ಇವೆ ಅಷ್ಟೇ ಕೊಟ್ಟಿದ್ದಾರೆ, ಅವುಗಳನ್ನು ಅದಲು ಬದಲು ಮಾಡಿಲ್ಲ. ಇಲ್ಲಿ ನೋಡ್ಬೋದು, ನಾವು ಇಲ್ಲಿ ಕೆಳಗಿಂದ ಮೇಲ್ಗಡೆ ನೋಡಬೇಕು, ಅಂದರೆ ಯಾವ ರೀತಿ ಬರುತ್ತೆ ಅಂತ ನೋಡ್ರಿ. ಮೊದಲನೇದೊಂದು ಎಂ ಅಂದರೆ ಡಬ್ಲ್ಯೂ ಇದ್ದಿದ್ದು ಇದನ್ನು water image ಆಗಿದ್ರೆ ಎಂ ಆಗುತ್ತೆ, ಸೇಮ್ ಓ ಸೇಮ್ ಆಗುತ್ತೆ. ಇದು ನೋಡ್ಬೋದು, ಡಬ್ಲ್ಯೂ ಅಂದರೆ ಎಮ್ ಇದ್ದಿದ್ದು ಡಬ್ಲ್ಯೂ ಆಗುತ್ತೆ. ಇಲ್ಲಿ ಹೇಳಿದ ಹಾಗೆ ನಿಮಗೆ ಡಬ್ಲ್ಯೂ ಇದ್ದಿದ್ದು ಎಮ್ ಆಯಿತು, ಓ ಆಯಿತು, ಎ ಇದ್ದಿದ್ದು ನೋಡ್ಬೋದು. ನೋಡ್ರಿ ಈ ರೀತಿ ಉಲ್ಟಾ ಆಗುತ್ತೆ. ಇದನ್ನು ನೋಡ್ಬೋದು. ಈ ರೀತಿ ನಾವು ಇದನ್ನು water image ಆಗಿ ನೋಡ್ಬೋದು. ಇವುಗಳಲ್ಲಿ ಆಪ್ಷನ್ಸ್ ಆಗಿ ನಮಗೆ ನೋಡ್ಬೋದು ಯಾವ ರೀತಿ ಯಾವುದು ಬಂದಿದೆ ಅಂತ. ಇದು ಸೇಮ್ ಆಗಿ ಕೊಟ್ಟಿದ್ದಾರೆ, ಸೇಮ್ ಬರಲ್ಲ ನಮಗೆ. ಅದೇ ರೀತಿ ಮೂರನೇ ಆಪ್ಷನ್ಸ್ ನೋಡ್ಬೋದು. ಡಬ್ಲ್ಯೂ ಎಮ್ ಎಮ್ ಆಗಿದೆ, ಓ ಆಗಿದೆ, ಡಬ್ಲ್ಯೂ ಆಗಿದೆ, ಎ ಆಗಿದೆ, ಎನ್ ಸೇಮ್ ಕೊಟ್ಟಿದ್ದಾರೆ, ಆದರೆ ನಮಗೆ ಸೇಮ್ ಬರಲ್ಲ. ಅಂದರೆ ಇದು ಚೇಂಜ್ ಆಗಬೇಕು. ಇಲ್ಲಿ ಸಹಿತ ಚೇಂಜ್ ಆಗಬೇಕಾಗಿತ್ತು, ಚೇಂಜ್ ಆಗಿಲ್ಲ. ಇಲ್ಲಿ ನೋಡ್ಬೋದು ಆಪ್ಷನ್ಸ್ ನಮಗೆ ಬಿ ಆನ್ಸರ್ ನೋಡ್ಬೋದು, water image ಆಗಿ ಪರಿವರ್ತನೆ ಆಗಿರುವಂಥದ್ದು ಬಿ ಆಪ್ಷನ್ಸ್. ಅದೇ ರೀತಿ ನೆಕ್ಸ್ಟ್ ಒಂದು ಕ್ವಶನ್ನಲ್ಲಿ ಲಾಸ್ಟ್ ಕ್ವಶನ್ ನೋಡೋಣ. ಈಗ ಕೊನೆಯ ಪ್ರಶ್ನೆಯನ್ನು ನೋಡೋಣ. ಕೊನೆಯ ಪ್ರಶ್ನೆ ಯಾವ ರೀತಿ ಇದೆ ಅಂತ ಈ ಸಂಖ್ಯೆಗಳನ್ನು ಕೊಟ್ಟಿದ್ದಾರೆ, ಒಂದು ಎರಡು ಮೂರು, ಈ ಜೀರೋ ಒನ್ ತ್ರೀ ಅಂತ ಕೊಟ್ಟಿದ್ದಾರೆ. ಈ ಜೀರೋ ಒನ್ ತ್ರೀ ಈಗ water image ಅನ್ನು ಯಾವ ರೀತಿ ಮಾಡ್ಬೇಕಂತ ಹೇಳ್ಕೊಡ್ತೀನಿ ನೋಡ್ರಿ. ಇಲ್ಲಿ ಮೊದಲು ನಮಗೆ ಉಲ್ಟಾ ಆಗಬೇಕು. ಉಲ್ಟಾ ಅಂದ್ರೆ ಇವುಗಳ ಕೆಳಗಿಂದ ಮೇಲ್ಗಡೆ ಹೋಗ್ತಾ ಇರಬೇಕು. ಈ ಜೀರೋ ಅನ್ನೋದು ಯಾವ ರೀತಿ ಸೇಮ್ ಆಗಿ ಬರುತ್ತೆ, ಅದೇ ರೀತಿ ಒನ್ ಅನ್ನೋದು ಈ ರೀತಿಯಾಗಿ ನೋಡ್ಬೋದು. ಇದು ಮೂರು ಸಹಿತ ಸೇಮ್ ಆಗಿ ಬರುತ್ತೆ. ಈ ರೀತಿ ನಾವು ಆಪ್ಷನ್ಸ್ ಅನ್ನ ಈ ಬಿ ನಲ್ಲಿ ನೋಡ್ಬೋದು. ಆಪ್ಷನ್ಸ್ ನಮಗೆ ಸಾರಿ ಬಿ ಆಗಲ್ಲ, ಆಪ್ಷನ್ಸ್ ನಮಗೆ ಸಿ ನಲ್ಲಿ ನೋಡುವಂಥದ್ದು. ಈ ಸಿ ನಲ್ಲಿ ನಮಗೆ ಆಪ್ಷನ್ಸ್ ಕರೆಕ್ಟ್ ಆಗಿರುವಂಥದ್ದು ಇಲ್ಲಿ ನಿಮಗೆ ತೋರಿಸ್ತೀನಿ ಸ್ನೇಹಿತರೆ. ಒಂದು ಪೇಪರ್ನಲ್ಲಿ ಈ ರೀತಿ ನಾವು ಒಂದು ಎಕ್ಸಾಂಪಲ್ ಅನ್ನು ನೋಡ್ಬೋದು. ಇದನ್ನು ನಾವು water image ಆಗಿ ಪರಿವರ್ತಿಸಿದಾಗ ನಾವು ಇಷ್ಟು ಫೋಲ್ಡ್ ಮಾಡಿದಾಗ ನಿಮಗೆ water image ಆಗಿ ಸಿಗುತ್ತೆ. ನೋಡ್ಬೋದು ಸ್ನೇಹಿತರೆ. ಇದು ಒಂದು ಕೊನೆಯ ಪ್ರಶ್ನೆ ನೋಡ್ಬೋದು, ಆನ್ಸರ್ ಸಿಕ್ಕಿರುವಂಥದ್ದು. ಈ ರೀತಿ ನೀವು ಎಕ್ಸಾಮ್ನಲ್ಲಿ ಬರೆದ ತಕ್ಷಣ ಈ ರೀತಿ ನೀವು ಫೋಲ್ಡ್ ಮಾಡಿದಾಗ ನಿಮಗೆ ಆನ್ಸರ್ ಸಿಗುವಂಥದ್ದು. water image ಆಗಿ ಮತ್ತು mirror image ನಮ್ಮ ಎಸ್ ಎಸ್ ಸಿ ಎಕ್ಸಾಮ್ನಲ್ಲಿ ಆಲ್ಮೋಸ್ಟ್ ಜಾಸ್ತಿ ಕೇಳುತ್ತಾರೆ. ಪ್ರತಿಯೊಬ್ಬರು ಕಾಂಪಿಟೇಟಿವ್ ಎಕ್ಸಾಮ್ನಲ್ಲಿ ಭಾಗವಹಿಸಿ ಪ್ರತಿಯೊಂದು ಎಕ್ಸಾಮನ್ನು ಅಟೆಂಡ್ ಆಗಿ ನಿಮಗೆ ತಿಳಿಯುತ್ತೆ. ಪ್ರತಿಯೊಂದು ಅಟೆಂಡ್ ಆಗಿದ್ದರೆ ನಿಮಗೆ ಮಾತ್ರ ತಿಳಿಯುವಂಥದ್ದು ಯಾವ ಕ್ವಶನ್ ಬರುತ್ತೆ, ಯಾವ ರೀತಿ ಇರುತ್ತೆ ಅಂತ ನಿಮಗೆ ಟಾಪಿಕ್ ವೈಸ್ ಬಿಡಿಸ್ತಾ ಹೋಗ್ತೀನಿ ಸ್ನೇಹಿತರೆ. ಪ್ರತಿಯೊಂದು ಹೇಳಿದ್ದೀನಿ ನಿಮಗೆ, ಅಧ್ಯಾಯವಾರು ನಿಮಗೆ ಪರಿವಿಡಿಯಲ್ಲಿ ಬರೆಸಿದ್ದೀನಿ, ಅವುಗಳನ್ನು ಬರೆದುಕೊಳ್ಳಿ. ಇದನ್ನು ಸಹಿತ ನೀವು ಈ ರೀತಿ ದಿನನಿತ್ಯ ಪ್ರಾಕ್ಟೀಸ್ ಮಾಡಿ, ನಿಮಗೂ ಅನುಕೂಲ ಆಗುತ್ತೆ. ಮುಂದಿನ ಒಂದು ಅಧ್ಯಾಯವನ್ನು ನೋಡೋಣ ನೆಕ್ಸ್ಟ್ ಕ್ಲಾಸ್.